ಹೊಸ ವರುಷ ಎರಡು ಸಾವಿರ ಇಪ್ಪತ್ತೈದು ನಿನಗಿದೋ ಸ್ವಾಗತ, ಸುಸ್ವಾಗತ. ಹೊಸ ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ. ಉಸಿರಿರಲಿ, ಉತ್ಸಾಹವಿರಲಿ, ಸಂತೋಷವನದು ತರಲಿದೆ. ಹಸನ್ಮುಖದಿ ಹಳೆ ವರುಷ ಮಾಡಿದೆ ಸ್ವಾಗತ ಸಂತಸದಲ್ಲಿ. ಹೊಸ ವರ್ಷ ಅನಿರತ ನೆನಸುವಂತೆ ಕೆಲಸಗಳು ನಡೆಯಲಿ. ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ. ಹೊಸ ವರುಷದಲ್ಲಿ ಹಾಗೇನು ವಿಶೇಷವಂತೂ ಇಲ್ಲ. ಹೊಸ ಹೊಸತು ಏನು ಸಂಭವಿಸಲು ಇಲ್ಲವೇ ಇಲ್ಲ. ಸಂಭವಿಸಿದರೂ ನಾವು ಎದುರಿಸದೆ ಆಗುವುದೇ ಇಲ್ಲ. ಹಗಲಿರುಳು ಆಗುವುದು, ದಿನಗಳು ಉರುಳುವುದು ಅಲ್ಲ. ಹೊಸ ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ. ಮಹಾಗುರಿ ನಾನೇನು ಹೊಂದಿಲ್ಲ ಮುಂದೆ ಮಾಡಲು. ಆಹಾ ಎನ್ನುತ್ತಲಿ ಕಳೆದೆ ಹಿಂದಿನ ವರುಷ ನೋಡಲು. ಸಂತಸದಿ ಬರವಣಿಗೆ ಮಾಡುತ್ತ ಹೊತ್ತು ಕಳೆಯಬೇಕಾಗಿದೆ. ಹೊಸ ಹೊಸತು ಕವನ ಪ್ರಕಾರ ಬರೆದು ಕಲಿಯಬೇಕಾಗಿದೆ. ಹೊಸ ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ. ಅಕ್ಷರ ತಪ್ಪು ಬರದಂತೆ ಜಾಗರೂಕತೆಯ ಮಾಡಬೇಕು. ಅಕ್ಷಯವಾಗಲಿ ಬರಹಗಳ ಸರಣಿ ದಿನಾ ಬರೆಯಬೇಕು. ಅಲ್ಪ ಪ್ರಾಣ ಮಹಾಪ್ರಾಣ ಸರಿಯಾಗಿ ಬರೆಯಲೇಬೇಕು. ಪ್ರಶಸ್ತಿ ಪತ್ರ ಸಿಗಬೇಕೆಂದು ಬರೆಯುವುದ ಬಿಡಲೇಬೇಕು. ಹೊಸ ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ.
ಆವುದಿದ್ದರೂ ಅರಿವ ತುಡಿತ ಓದುವೆ ಮಾಡುವೆ ಬರಹವನು. ಯಾವ ಕೆಲಸವೇ ಇದ್ದರೂ ಬರೆಯುವೆ ಬಿಡದೆ ಹವ್ಯಾಸವನು. ಆವನ ಕೃಪೆ ಹಾಡುತ್ತ ಹಾಡನು ಕೇಳುತ್ತ ಕಾಲ ಕಳೆಯುವೆನು. ಕಾವನವನಿರಲು ಹೆದರದೆ ಅವಗೆ ನಮಿಸಿ ನಿತ್ಯ ನಡೆಯುವೆನು. ಹೊಸ ವರುಷ ಎರಡು ಸಾವಿರದ ಇಪ್ಪತ್ತೈದು ಬರಲಿದೆ ಬರಲಿದೆ.